ಗಿಡ ಬಾಡ್ತಾ ಇದೆ ಅಂತ ಏನು ಅನ್ಸಲ್ವಾ ನಿಮ್ಗೆ?
ಇಲ್ಲ ಸರ್, 15 ದಿನ ಗಂಟ ತಡೆದ್ರು ಗಿಡ ಸ್ವಲ್ಪನೂ ಬಾಡಲ್ಲ.
ಓಕೆ.
ಇವಾಗ ತಿಂಗಳಿಗೆ 2 ಕೊಡ್ತಾ ಇದ್ದೀನಿ ಸರ್.
ತಿಂಗಳಿಗೆ ಎರಡು, ಮಿನಿಮಮ್ 15 ದಿವ್ಸಕ್ಕೆ ಒಂದ್ ನೀರು ಕೊಡ್ತಾ ಇದ್ದೀರಿ.
ಹೌದು ಸರ್.
6 ತಿಂಗಳಿಗೆ ನಿಮ್ಗೆ 29 ಟನ್ ಬಂತು.
29 ಟನ್ ಬಂದು ಎಲ್ಲದಕ್ಕೂ ಯಥೇಚ್ಛಾಗಿ ಮಣ್ಣು ಮಾತ್ರ ತುಂಬಾ ಫಲವತ್ತತೆಯಾಗಿದೆ.
ಓಕೆ. ನಮಸ್ಕಾರ ರೈತ ಬಾಂಧವರೇ, ನಾವು ಈ ದಿನ ಚಾಮರಾಜನಗರ ಜಿಲ್ಲೆ ಚಾಮರಾಜನಗರ ತಾಲೂಕು ಹರದನಹಳ್ಳಿ ಹೋಬಳಿ ಬ್ಯಾಡ್ಮುಳ್ಳು ಗ್ರಾಮದಲ್ಲಿ ಇವತ್ತು ಇದೀವಿ. ಬ್ಯಾಡ್ಮುಳ್ಳು ನಮ್ಮ ಯುವ ಕೃಷಿಕರಾದಂತ ಮಹೇಶ್ ಅವರ ತೋಟದಲ್ಲಿ ಇದೀವಿ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಎಷ್ಟು ವರ್ಷದಿಂದ ನೀವು ಕೃಷಿ ಮಾಡ್ತೀರಿ ಮಹೇಶ್ ಅವರ?
ಸರ್ ನಾನು ಸಾವಯವ ಕೃಷಿನೇ ಸರ್.
ಇಲ್ಲ, ನೀವು ಕೃಷಿನೇ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ?
ಕೃಷಿ 8 ವರ್ಷದಿಂದ ಮಾಡ್ತಾ ಇದ್ದೀನಿ
8 ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಿ. ಓಕೆ. ಈ ನೀವು ಸಾವಯವ ಕೃಷಿಗೆ ಬದಲಾಗಿ ಎಷ್ಟು ವರ್ಷ ಆಯ್ತು?
ಸರ್. ಸಾವಯವ ಕೃಷಿಗೆ ಬದಲಾಗಿ 2 ವರ್ಷ ಆಯ್ತು ಸರ್.
2 ವರ್ಷ ಆಯ್ತು. ಓಕೆ. ಈಗೇನ್ ಅನ್ನಿಸ್ತಾ ಇದೆ ಸರ್ ನಿಮ್ಗೆ ಸಾವಯವ ಕೃಷಿ ಬಗ್ಗೆ?
ಹ್ಞೂ
Dr.soil ಬಳಸ್ಕೊಂಡು ಉತ್ಪನ್ನಗಳು, Dr.soil ಒಳಸುರಿಗಳೇನಿವೆ ಅದನ್ನ ಬಳಸ್ಕೊಂಡು ಬೆಳೀತಾ ಇರತಕ್ಕಂತ ಒಂದು ನಿಮ್ಮ ಮಾತುಗಳನ್ನ ನಮ್ಗೆ ತಿಳಿಸ್ಕೊಡ್ಬೇಕು. ನಮ್ಮ ರೈತರು ಕಾಯ್ತಾ ಇದ್ದಾರೆ ನಿಮ್ಗೆ.
ಸರ್, ಸಾವಯವ ಕೃಷಿ ಅಂದ್ರೆ ತುಂಬಾ ಉಪಯೋಗ ಸರ್.
ಹಾ ಹಾ
ಎಲ್ಲದಕ್ಕೂ ಯಥೇಚ್ಛಾಗಿ ಮಣ್ಣು ಮಾತ್ರ ತುಂಬಾ ಫಲವತ್ತತೆಯಾಗಿದೆ.
ಓಕೆ.
ಆಮೇಲೆ ನೀರು ತುಂಬಾ ಕಡಿಮೆ ತಗೊಳ್ತೆ ಸರ್.
ನೀರು ತುಂಬಾ ಕಡಿಮೆ ಕೊಡುತ್ತೆ.
ತಿಂಗಳು
ನೀವು ಮೊದಲೆಲ್ಲ ರಾಸಾಯನಿಕ ಕೃಷಿನಲ್ಲಿ ಎಷ್ಟು ದಿವಸಕ್ಕೆ ನೀರು ಕೊಡ್ತಾ ಇದ್ರಿ?
ಸರ್ ರಾಸಾಯನಿಕ ಕೃಷಿಯಲ್ಲಿ ವಾರಕ್ಕೆ 2 ಸಾರಿ ಕೊಡ್ತೀವಿ ಸರ್.
ವಾರಕ್ಕೆ ಎರಡು ನೀರು ಕೊಡ್ತಾ ಇದ್ರಿ.
ಹೌದು ಸರ್.
ಇವಾಗ
ಇವಾಗ ತಿಂಗಳಿಗೆ 2 ಕೊಡ್ತಾ ಇದ್ದೀನಿ ಸರ್.
ತಿಂಗಳಿಗೆ ಎರಡು, ಮಿನಿಮಮ್ 15 ದಿವಸಕ್ಕೆ ಒಂದ್ ನೀರು ಕೊಡ್ತಾ ಇದ್ರಿ.
ಹೌದು ಸರ್.
ಗಿಡ ಬಾಡ್ತಾ ಇದೆ ಅಂತ ಏನು ಅನ್ಸಲ್ವಾ ನಿಮ್ಗೆ?
ಇಲ್ಲ ಸರ್, 15 ದಿನ ಗಂಟ ತಡೆದ್ರು ಗಿಡ ಸ್ವಲ್ಪನೂ ಬಾಡಲ್ಲ.
ಓಕೆ.
ಏನಂದ್ರ ನಾವೇ 15 ತಿಂಗಳಿಗೆ 2 ನೀರು ಅಂತ ಕೊಡ್ತಾ ಇದ್ದೀವಿ ಸರ್.
ತಿಂಗಳಿಗೆ ಎರಡು ನೀರು ಅಂತ ನೀವು ಇನ್ನು ಮುಂದಕ್ಕೆ ಹೋಗ್ಬೋದು, ಅದು ಬಾಡ್ತಾ ಇಲ್ಲ ಆದ್ರೂ ನೀರು ಕೊಡ್ತಾ ಇದೀರಿ ನೀವು.
ಇಲ್ಲ ಇಲ್ಲ ಸರ್, 20 ದಿನ ತಡೀತೆ ಸರ್.
20 ದಿನಕ್ಕೂ ನೀವು ನೀರು ಕೊಟ್ರೆ ನಡೆಯುತ್ತದೆ.
ಒಂದೊಂದು ನೀರು ಕೊಟ್ರೆ ನಡೆಯುತ್ತೆ.
ಈಗ ಈಗ ಕಬ್ಬು ಬೆಳೆ ಬೆಳೆದಿರಲ್ವಾ, ಅಂತರ ಎಷ್ಟು ಕೊಟ್ರಿ ಮಹೇಶ್ ಅವ್ರೆ?
ಹ್ಞೂ ಸರ್, ಮೊದಲು ಫಸ್ಟ್ ಕಬ್ಗ 4 ಕಡೆ 4 ಕಡೆ ಅಂತರ ಕೊಟ್ಟಿತ್ತು.
ಹ್ಮ್ ಹ್ಮ್ ಓಕೆ.
ಇವಾಗ ಒಂದೊಂದು ಸಾಲು ತೆಗೆದ್ಬಿಟ್ಟು 8 ಅಡಿ ಮಧ್ಯದಲ್ಲಿ ತೆಗೆದ್ಬಿಟ್ಟು ಸರ್, ಅದು ಅಂತರ ಫುಲ್ಲು ಕಮ್ಮಿ ಆಗೋಗ್ಬಿಟ್ಟಿತ್ತು.
ಮಧ್ಯದಲ್ಲಿ ತೆಗೆದ್ರಿ ಒಂದ್ ಸಾಲ್ನ, ಯಾಕೆ ಯಾಕೆ? ಓಕೆ.
ಅದರಿಂದ ಗಾಳಿ ಬೆಳಕು ಚೆನ್ನಾಗಿ ನುಗ್ತಾ ಇರಲಿಲ್ಲ ಸರ್.
ಎಸ್, ಮುಖ್ಯವಾಗಿ ಗಾಳಿ ಬೆಳೆಗಳಿಗೆ ಗಾಳಿ ಬೆಳಕು ತುಂಬಾ ಅವಶ್ಯಕ ಇದೆ, ಅದನ್ನ ನಾವು ಕೊಡ್ತಾ ಇಲ್ಲ.
ಹೌದು ಹೌದು ಸರ್.
ಹೋದ್ ಸರಿ ನೀವು ಮೊದಲನೇ ಬೆಳೆನಲ್ಲಿ ಬೆಳೆ ಎಷ್ಟು ಬೆಳೆದಿದ್ರಿ?
ಹಾಂ ಸರ್, ಅದು 6 ತಿಂಗಳು 29 ಟನ್ ಬಂದೈತೆ ಸರ್.
6 ತಿಂಗಳಿಗೆ. ಆ 6 ತಿಂಗಳಿಗೆ ಯಾವ್ದು ಕೊಟ್ರಿ ನೀವು?
ಸರ್, ಅದು ಬಿತ್ತನೆ ಕಬ್ಬು.
ಹಾ, ಬಿತ್ತನೆ ಕಬ್ಬು ಕೊಟ್ಬಿಟ್ರಿ.
ಹೌದು sir.
Okay okay right. 6 ತಿಂಗಳಿಗೆ ನಿಮ್ಗೆ 29 ಟನ್ ಬಂತು.
29 ಟನ್ ಬಂದಿದೆ
ಓಕೆ. ಇವಾಗ ಈ ಬೆಳೆಗೆ ಎಷ್ಟು ದಿನ ಆಗಿದೆ?
ಸರ್. ಇದು 5 ತಿಂಗಳಾಗಿದೆ ಸರ್.
5 ತಿಂಗಳಾಗಿದೆ.
5 ತಿಂಗಳ ಮೇಲೆ 8 ದಿವಸ.
5 ತಿಂಗಳ ಮೇಲೆ 8 ದಿವಸಕ್ಕೆ ಗಣಿಕೆಗಳು ಎಷ್ಟು ಬಂದಿದೆ ನೋಡಿ.
ಹ್ಞೂ ಸರ್, ಗಣಿತಗಳು 1 2 3 4 5 7 8 9 10 11 12 ಬಂದಿದೆ.
12 ಹತ್ತತ್ರ ಒಂದು ಡಜನ್ 5 ತಿಂಗಳಿಗೆ ಬಂದಿದೆ.
ಹೌದು ಸರ್. ಹ್ಞೂ,
ಓಕೆ, ರೈಟ್. ಎರೆಹುಳುಗಳು ನಿಮ್ ಭೂಮಿಯಲ್ಲಿ ಇದೆಯಾ?
ಅದೇ ಸರ್.
ಈಗ ಪಕ್ಕದ ಭೂಮಿಗಳಲ್ಲಿ ಅದು ಸಿಗುತ್ತಾ?
ಪಕ್ಕ ಭೂಮಿಲಿ ಇಲ್ಲ ಸರ್, ಸಿಕ್ಕಿಲ್ಲ.
ಅತಿಯಾದ ರಾಸಾಯನಿಕ ಬಳಕೆಯಿಂದ ಎರೆಹುಳುಗಳು.
ಬೇರೆ ಕಮ್ಮಿ.
Yes, right.
ಆಮೇಲೆ ಮಣ್ಣು ತುಂಬಾ ಸ್ಮೂತ್ ಆಗಿದೆ ಎಲ್ಲಕ್ಕಿಂತ ಹೆಚ್ಚಾಗಿ.
ಹಾ,
ಆಮೇಲೆ ನೀರು
ಮಣ್ಣು ಸ್ಮೂತ್ ಆಗಿದೆ ಅಂತ ನೀವು ಯಾವ ತರ ಯಾವ ರೀತಿ ಹೇಳ್ತೀರಿ?
ಸರ್ ಇಲ್ಲೇ ನೋಡಿ ಎಷ್ಟು ಉದ್ರಿ ಉದ್ರಿ ಆಗಿದೆ.
ಓಕೆ, ಮಣ್ಣು ಉದುರಾಗಿರುತ್ತೆ ನಿಮ್ಗೆ.
ಹೌದು ಹೌದು ಸರ್.
ಎಸ್. ಈಗ ಇದು ಯಾವ್ದಪ್ಪ ನಮ್ದು Dr.soil ನೀವು ಎಷ್ಟೆಷ್ಟು ದಿನಕ್ಕೆ ಯಾವ್ಯಾವ ರೀತಿ ಬಳಸ್ತಾ ಇದ್ದೀರಿ ನೀವು?
ಸರ್ ಮೊದಲು ಸ್ಲರಿ ಕೊಡ್ತಿದ್ದೆ.
ಓಕೆ.
ಸ್ಲರಿ ಕೊಡ್ಬಿಟ್ಟು ಪುನಃ ಸ್ಲರಿ ಮುಗಿದ್ಮೇಲೆ ನೆಕ್ಸ್ಟ್ ಫೋಟೋ ಸ್ಲರಿಗ Dr.soil sugarcane special 1 litre mix ಮಾಡ್ಕೊಂಡು ಕೊಡ್ತೀವಿ, ಜೊತೆಗೆ ಕೊಡ್ತಿದ್ದೀವಿ sir.
ಹಂಗೆ ಜೊತೆಗೆ ಕೊಡ್ತಾ ಇದ್ದೀರಾ? Okay, right, thank you sir. ನೋಡಿದ್ರಲ್ಲ ರೈತ ಬಂದವರೇ, ವಿಷಮುಕ್ತ ಆಹಾರವನ್ನ ಬೆಳೆದು ನಮ್ಮ ದೇಶಕ್ಕೆ ವಿಷಮುಕ್ತ ಆಹಾರವನ್ನ ನೀಡೋಣ, ಆರೋಗ್ಯವಂತ ಜೀವನ ನಡೆಸೋಣ ಅಂತ, ಮಣ್ಣಿನ ಆರೋಗ್ಯವನ್ನ ಕಾಪಾಡೋಣ ಅಂತ ಹೇಳ್ತಾ, ಹೆಚ್ಚಿನ ಮಾಹಿತಿಗಾಗಿ ನೀವು ಸಂಪರ್ಕಿಸಬಹುದು. ನಿಸರ್ಗ ಸಾವಯವ ಕೃಷಿ ಕೇಂದ್ರ, ಸತ್ತಿ ರಸ್ತೆ, ಸೋಮವಾರಪೇಟೆ, ಚಾಮರಾಜನಗರ. ಇಲ್ಲಿ ನೀವು ಸಂಪರ್ಕ ಮಾಡಬಹುದು. ಮತ್ತೆ ನನ್ನ ಮೊಬೈಲ್ ನಂಬರ್ ಹೇಳ್ತೀನಿ, 9964476130. ಮತ್ತೆ ಇನ್ನೊಂದು ನಂಬರು 9606989733. ಎರಡು ನಂಬರ್ಗೆ ಕರೆ ಮಾಡಿ ನೀವು ಕೂಡ ಸಾವಯವ ಕೃಷಿಕರಾಗಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.